ಸ್ನೇಹಿತರೆ ನಮಸ್ತೆ. ನಾನು ಇವತ್ತು ಈ ಹುಡುಗನ ಫೋಟೋ ತೋರಿಸ್ತಾ ಇದ್ದೀನಿ. ಹೆಸರು ಹನುಮಂತ ಅಂತೇಳಿ, ದಾವಣಗೆರೆ ಹತ್ರ ಒಂದು ಹಳ್ಳಿ. ಆದರೆ ಈ ವ್ಯಕ್ತಿ ಏನು ಮಾಡ್ತಾನಪ್ಪ ಅಂತಂದರೆ ಮುಂದೆ ನಿಮಗೆ ತಿಳಿತಾ ಹೋಗುತ್ತೆ. ಯಾಕೆ ಅಂತಂದರೆ ಇವತ್ತು ಕೃಷಿ ಯಾಕೆ ಹಿಂದುಳಿತಾ ಹೋಗ್ತಾ ಇದೆ ಅಂತಂದರೆ, ಕೃಷಿಗೆ ಸಂಬಂಧಪಟ್ಟಂಗೆ ಯಾವ ಯಾವುದೋ ಒಂದು ವ್ಯಕ್ತಿ ಅಥವಾ ಒಬ್ಬ ಮಹಿಳೆ ವರ್ಕ್ ಮಾಡ್ತಾಳೆ, ಒಂದು ಕೂಲಿ ಕೆಲಸಕ್ಕೆ ಬರ್ತಾಳೆ, ಒಂದು ಒಳ್ಳೆ ಕಳೆ ತೆಗಿತಾಳೆ, ಒಂದು ಒಳ್ಳೆ ಭತ್ತ ಕೊಯ್ತಿದ್ದಾಳೆ ಅಂತಂದರೆ, ಅಥವಾ ಒಬ್ಬ ಗಂಡಾಳು ಒಂದು ಒಳ್ಳೆ ಗುದ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತಂದರೆ ನಾವು ಯಾರೂ ಅವ್ರನ್ನ ಐಡೆಂಟಿಫಿಕೇಷನ್ ಮಾಡೋದೇ ಇಲ್ಲ. ಅದು ಹಾಗೆ ಬಿಡ್ತಾ ಬಿಡ್ತಾ ಬಂದು ಇವತ್ತು ಕೃಷಿ ಕೆಳಲಿಕ್ಕೆ ಕೆಳಗಿಳಿಲಿಕ್ಕೆ ಕಾರಣ ಆಗಿರ್ಬೋದು. ಬಹುಶಃ ನಾವು ಅವತ್ತು ಗುರುತಿಸಿ ನಿನ್ನಂಥ ಎಕ್ಸ್ಪರ್ಟ್ ಯಾರೂ ಇಲ್ಲ, ನಿನ್ನ ಒಳ್ಳೆ ಕೆಲಸಗಾರ, ನೀನು ಸ್ಕಿಲ್ ಪರ್ಸನ್ ಅಂತ ವ್ಯಕ್ತಿನ ಗುರುತಿಸಿದ್ರೆ ಇವತ್ತು ಕೃಷಿಗೆ ಬೇಕಾದಷ್ಟು ಜನ ಕೆಲಸ ನಮಗೂ ಇವಾಗಲೂ ಸಿಗೋಲಿಕ್ಕೆ ಅನುಮಾನನೇ ಇಲ್ಲ. ಅಂಥದ್ರಲ್ಲಿ ಈ ವ್ಯಕ್ತಿ ನಾನು ಹೇಳಿದ್ನಲ್ಲ ಹನುಮಂತ ಅಂತ ಹೇಳಿ, ಇವತ್ತು ನೋಡಿ ಕೃಷಿಗೆ ಮಣ್ಣು ಮತ್ತು ನೀರು ತುಂಬ ಮುಖ್ಯವಾಗಿರೋಂಥದ್ದು. ನೀರಿನ ಸ್ಥಿತಿ ಏನಾಗಿದೆ ಅಂತೇಳಿ ಇವತ್ತು ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಾಗಿದೆ. ಆ ನಿಟ್ಟಿನಲ್ಲಿ ಅದಕ್ಕೆ ಒಂದು ಹೊಂಡ ಮಾಡಬೇಕಾಗತ್ತೆ. ಹೊಂಡ ಮಾಡಿದ ಮೇಲೆ ಅಷ್ಟೇ ಸಾಕಾಗತ್ತಾ? ಇಲ್ಲ, ಅದಕ್ಕೆ ಜಿಯೋ ಫ್ಯಾಬ್ರಿಕ್ ಶೀಟ್ ಹಾಕಬೇಕಾಗತ್ತೆ, ಫೈವ್ ಹಂಡ್ರೆಡ್ ಜಿ ಎಸ್ ಎಮ್ದು. ಅದು ಹಾಕ್ಬೇಕಾದ್ರೆ ಏನು ಇಡೀ ಶೀಟನ್ನು ಕಂಪ್ನಿ ತಂದು ಕೊಡುತ್ತಾ? ಖಂಡಿತ ತಂದು ಕೊಡಲ್ಲ. ಅದಕ್ಕೆ ನಾವು ಕಟ್ ಪೀಸ್ಗಳು ಹನ್ನೆರಡು ಅಡಿಗೆ ಒಂದು ಪೀಸ್ಗಳನ್ನ ಕಂಪ್ನಿ ಕೊಡುತ್ತೆ, ಎಷ್ಟು ಉದ್ದ ಬೇಕಾದರೂ ಕೊಡ್ತಾ ಹೋಗುತ್ತೆ. ಆದರೆ ಅವೆರಡನ್ನು ಸೇರಿಸೋಂಥ ಒಂದು ಕೆಲಸ ಇದೆಯಲ್ಲ, ಹಾಗೆ ಸೇರಿಸ್ತಾ ಸೇರಿಸ್ತಾ ಒಂದು ಗುಂಟೆಯಿಂದ ಹಿಡಿದು ಐದು ಎಕರೆವರೆಗೂ ಹತ್ತು ಎಕರೆವರೆಗೂ ಏನು ತೊಟ್ಟಿಗಳು ಮಾಡ್ತೀವಲ್ಲ, ಅದಕ್ಕೆಲ್ಲ ಒಬ್ಬ ಸ್ಕಿಲ್ ಪರ್ಸನ್ ಬೇಕಾಗುತ್ತೆ. ಹಾಗೆ ನನ್ನ ಚಿತ್ರದುರ್ಗದ ಜಮೀನಲ್ಲಿ ನಾನು ಓಡಿಸ್ಲಿಕ್ಕೆ ಹೊರಟಾಗ ಈ ಹುಡುಗ ಇದನ್ನಲ್ಲ ಹನುಮಂತು ಎಷ್ಟು ಚೆನ್ನಾಗಿ ವರ್ಕ್ ಮಾಡಿಕೊಟ್ಟ ಅಂತಂದರೆ ತುಂಬ ಖುಷಿ ಆಯಿತು. ನೋಬೆಲ್ ಕಂಪ್ನಿಯವ್ರಿಗೂ ಒಂದು thanks ಹೇಳಬೇಕು ದಾವಣಗೆರೆ ಸತ್ಯನಾರಾಯಣ ಅವ್ರಿಗೆ. ಯಾಕೆಂತಂದರೆ ಈ ಥರ ಹುಡುಗರು ಹಿಡಿದು ಅವ್ರಿಗೆ ಅವ್ರಿಗೆ ಟ್ರೈನಿಂಗ್ ಮಾಡಿ ಅವ್ರು ಹಿಡಿದು ವರ್ಕ್ ಮಾಡಿಸ್ತಾ ಇದ್ದಾರಲ್ಲ, ಮಕ್ಕಳಿಗೆ ನಾವು ಬದುಕ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ತುಂಬ್ತಾ ಇದ್ದಾರಲ್ಲ, ಅದು ಇಂಪಾರ್ಟೆಂಟು. ಅದಕ್ಕಿಂತ ಮುಖ್ಯವಾಗಿ ರೈತರಿಗೆ ಬೇಕಾಗಿರೋದನ್ನ ಎಲ್ಲೂ ಡ್ಯಾಮೇಜ್ ಮಾಡ್ದೇ, ಅದನ್ನು ಹಾಳು ಮಾಡ್ದೇ ಕರೆಕ್ಟಾಗಿ ಹೇಳ್ಕೊಟ್ಟು ಮಾಡಿ ಹನುಮಂತು ಮಾಡ್ತಿರೋ ಕೆಲಸ ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ಈ ಥರದ್ದು ಏನಾದ್ರು ವರ್ಕ್ ಮಾಡೋದಾದರೆ ನೀವು ಹನುಮಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವ್ರನ್ನ ಸಂಪರ್ಕ ಮಾಡ್ಬೋದು. ತುಂಬ ಒಳ್ಳೆಯ ಕೆಲಸಗಾರ ನಾನು ನೋಡಿದ ಮಟ್ಟಿಗೆ. ಅವ್ರ ಕಂಪ್ನಿಲಿ ಇನ್ನೂ ನೂರಾರು ಜನ ಇರ್ಬೋದು ಆ ಥರ, ನನಗೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ನನ್ನ ಜಮೀನಿಗೆ ಬಂದಂಥ ಒಬ್ಬ ವ್ಯಕ್ತಿ ನನಗೆ ಪರಿಚಯ ಮಾಡಿಕೊಡೋದು ನನ್ನ ಧರ್ಮ. ಹಾಗಾಗಿ ಹನುಮಂತನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಆ ಥರ ಸೀಲಿಂಗ್ ಮಾಡುವಂಥದ್ದು, ಈ ಥರ ಹಿಡಿದು ನಿಂತ್ಕೊಂಡ ಅಂತಂದರೆ, ಗನ್ ಹಿಡ್ಕೊಂಡು ನಿಂತ್ಕೊಂಡ ಅಂತಂದರೆ ನೀವು ಎಷ್ಟು ಎಕರೆ ಬೇಕಾದ್ರೆ ಜಮೀನು ಒಂದರಿಂದ ಎರಡು ದಿನ ಮೂರು ದಿನದೊಳಗಡೆ ಅದನ್ನು ಮುಗಿಸ್ಕೊಡೋಂಥ ಜವಾಬ್ದಾರಿ ತೊಗೊಳ್ತಾನೆ ವ್ಯಕ್ತಿ. ಎಲ್ಲನೂ ಕೂಡಿಸ್ಕೊಂಡು ಹೋಗುವಂಥ ಒಂದು ಮನೋಭಾವ ಇದೆ. ಹಾಗಾಗಿ ನಾವು ಹನುಮಂತವ್ರನ್ನ ಯಾರು ಬೇಕಾದ್ರೂ ಸಂಪರ್ಕ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಸುಮಾರು ಎರಡೆರಡು ಎಕರೆ ವಿಸ್ತೀರ್ಣವಾದ ದೊಡ್ಡ ಎಕರೆ ಇದು ಕೊಪ್ಪಳದ ಬಳಿ ಇರೋಂಥ ಕೃಷಿ ಹೊಂಡಗಳು ಅಥವಾ ಕೃಷಿ ಕೆರೆಗಳು ಅಂತೇಳಿ ಕರಿಬೋದು. ಇದನ್ನ ಮಳೆ ನೀರನ್ನ ನಾವು ತುಂಬಿಸಿಡ್ಕೋಬೋದು, ಹೊಳೆ ನೀರನ್ನ ತುಂಬಿಸಿಡ್ಕೋಬೋದು, ಹಳ್ಳದ ನೀರು ತುಂಬಿಸಿಡ್ಕೋಬೋದು, ಚಾನಲ್ ನೀರು ತುಂಬಿಸಿಡ್ಕೋಬೋದು, ಬೋರ್ವೆಲ್ ನೀರು ತುಂಬಿಸಿಡ್ಕೋಬೋದು. ತುಂಬಿಸ್ಕಿಟ್ಕೊತ ಹೋದರೆ ಅದರಿಂದ ಏನೇನಾಗುತ್ತೆ ಅಂತೇಳಿ ನೆಕ್ಸ್ಟು ಮತ್ತೆ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಅದನ್ನು ಸೈಂಟಿಫಿಕ್ಕಾಗಿ ಹೇಗೆ ಅದು ಉಪಯೋಗ ಆಗುತ್ತೆ ರೈತರಿಗೆ ಅಂತ ಹೇಳಿ. ಸದ್ಯಕ್ಕೆ ನನ್ನ ಉದ್ದೇಶ ಹನುಮಂತನ ಪರಿಚಯ ಮಾಡಿಕೊಡುವಂಥದ್ದು. ಹಾಗಾಗಿ ನನಗೆ ತುಂಬ ಖುಷಿ ಇದೆ. ನಾನೊಂದು thanks ಹೇಳಬೇಕು ಹನುಮಂತಗೆ, ಯಾಕಂದರೆ ನನ್ನ ಜಮೀನಲ್ಲಿ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಟ್ಟಿದ್ದಾನೆ. ಹಾಗಾಗಿ ಹನುಮಂತು thanks ಕಣಪ್ಪ.
ನೀನು ಕಳಿಸ್ಕೊಟ್ಟಂಥ ನೋಬೆಲ್ ಕಂಪ್ನಿಯವ್ರಿಗೂ thanks. Nagaraj ಅವ್ರಿಗೆ ಮತ್ತು ನಿಮ್ಮ ಸಂಸ್ಥೆಯ ಓನರ್ ಏನಿದ್ದಾರೆ ನೋಬೆಲ್ ಸಂಸ್ಥೆಯ ಮಾಲೀಕರು, ಅವ್ರಿಗೂ ಸಹ ನಾನೊಂದು ದೊಡ್ಡ thanks ಹೇಳ್ತಾ ಇದ್ದೀನಿ. Thank you, ಖುಷಿ ಆಯಿತು. ಮುಂದಿನ ಕೆಲಸ ನೋಡಿ ಏನೇನು ಮಾಡ್ತಾನೆ ಅಂತ ಹೇಳಿ ಅಂತ ಎರಡು ನಿಮಿಷದಲ್ಲಿ ಮುಗಿಯುತ್ತೆ, ನೋಡ್ತಾ ಹೋಗ್ಬೋದು. ಬಹುಶಃ ಬಯಲುಸೀಮೆ ರೈತರು ಇದನ್ನು ಫಾಲೋ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ರೈತರೇ. ಮಾಡಿ. ನಮ್ಮಲ್ಲಿ ನೀರು ಎಷ್ಟಿದೆ ಅಂತ ಗೊತ್ತಾದ್ರೆ ನಾವು ಅಷ್ಟು ನೀರನ್ನು ಖರ್ಚು ಮಾಡಲಿಕ್ಕೆ ಆ ಬೆಳೆಗಳನ್ನು ನಿರ್ಧಾರ ಮಾಡ್ಬೋದು. ನಮಗೆ ನೀರೇ ಗೊತ್ತಿಲ್ಲ, ಬೋರೊಳಗೆ ಭೂಮಿ ಒಳಗಡೆ ಎಷ್ಟಿದೆ ಅಂತಲೇ ಗೊತ್ತಿಲ್ಲ, ಆದರೆ ಬೆಳೆ ಬೆಳೀಲಿಕ್ಕೆ ಹೋಗಿ ಕೊನೆಗೆಲ್ಲ ಹಾಳಾಗ್ತಾ ಹೋಗ್ತೀವಿ. ಹಾಗಾಗಿ ನಮ್ಮ ಹತ್ರ ಎಷ್ಟು ಹಣ ಇದೆ ಬೀರಲ್ಲಿ ಅಂತಂದರೆ ಅಷ್ಟು ಹಣ ನಾವು ಖರ್ಚು ಮಾಡ್ಲಿಕ್ಕೆ ಗೊತ್ತಿರುತ್ತೆ, ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಉಳಿಸ್ಬೇಕು ಅಂತ ಹೇಳಿ. ಹಾಗೆ ನೀರು ಸಹ ಇವತ್ತು ಹಣದ ರೀತಿಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ನೀರು ಎಷ್ಟಿದೆ ಅಂತೇಳಿ ನಾವು ಫಸ್ಟಿಗೇ ಅದನ್ನು ಒಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ನಾವು ಅದನ್ನು ಮಾಡ್ತಾ ಹೋಗೋಣ. ಆವಾಗ ಮಾತ್ರ ನಮ್ಮ ಬೆಳೆಗಳನ್ನು ನಿರ್ಧಾರ ಮಾಡಲಿಕ್ಕೆ ರೈತನಿಗೆ ಸಾಧ್ಯ ಆಗುತ್ತೆ. ಮುಂದಿನ ಬೆಳೆಗೆ ಬೆಲೆ ಸಿಗೋವಂಥದ್ದು ಅದು ನಮ್ಮ ನಮ್ಮ ದೈವಿಚ್ಛೆ ಅಂತಲೇ ಹೇಳ್ಬೋದು ಇವತ್ತಿನ ಪರಿಸ್ಥಿತಿಲಿ. ಹಾಗಾಗಿದೆ ಅದು. ಎಲ್ಲ R M C, A P M C ಅಥವಾ ವರ್ತಕರು ದಲ್ಲಾಳಿಗಳ ಮೇಲೆ ನಿಂತಿರೋದ್ರಿಂದ ನಾವು ಹೇಳಲಿಕ್ಕೆ ಡಿಸೈಡ್ ಮಾಡಲಿಕ್ಕೆ ಇನ್ನೂ ಶಕ್ತರಿಲ್ಲ ರೈತರು, ಭಾರತೀಯ ರೈತರು. ಆದರೆ ನಾವು ಬೆಳ್ಕೊಡೋಕ್ಕೆ ಶಕ್ತರಿದ್ದೀರ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇವತ್ತು ಏನು ಕೇಳಿದ್ರು ನಾವು ಬೆಳ್ಕೊಡೋವಂಥ ಶಕ್ತಿ ನಮ್ಮ ರೈತರಿಗಿದೆ. ಅದಕ್ಕೆ ಸಪೋರ್ಟ್ ಮಾಡುವಂಥದ್ದು ಈ ಕೃಷಿ ಹೊಂಡ. ಹಾಗಾಗಿ ಇಂಥ ಕೆಲಸನ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಡುವಂಥ ಹನುಮಂತಂಥ ಹುಡುಗರು ಬೆಳಕಿಗೆ ಬರಬೇಕು ಅನ್ನೋ ನನ್ನ ಉದ್ದೇಶ. ಹಾಗಾಗಿ ಹನುಮಂತಗೊಂದು thanks ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ. ಯಾವ ಚಿಪ್ಪಿನಲ್ಲಿ ಯಾವ ಹನಿಯು ಮುತ್ತಾಗುವುದೋ, ಒಲವು ಎಲ್ಲಿ ಕುಡಿಯೊಡೆಯುವುದೋ ತಿಳಿಯದಾಗಿದೆ. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬ, ಅವಳು ಬಂದ ಹೆಜ್ಜೆಯ ಗುರುತು, ಹೆಜ್ಜೆ ಗೆಜ್ಜೆಯ ಸವಿಸದ್ದು ಪ್ರೇಮನಾದವೋ. ಎದೆ ಮುಗಿಲಿನಲ್ಲಿ ರಂಗು ಚಲ್ಲಿ ನಿಂತಳು ಅವಳು.